ಹಲೋ
ಹೇಳಿ, ಕೇಳಿಸ್ತಾ ಇದೆ
ಸರ್. ಸರ್ ನಿಮಗೆ ಈಗಾಗಲೇ ಗೊತ್ತಿರಬಹುದು ಕೋರಮಂಗಲದಲ್ಲಿ ಆಗಿರುವಂಥ ಘಟನೆ ಬಗ್ಗೆ ಏನು ಹೇಳ್ತೀರಾ ಸರ್ ಇದಕ್ಕೆ?
ಸರ್, ಮೊದಲನೇದಾಗಿ ಇದು ಕಳೆದ ಒಂದು ಒಂದೂವರೆ ತಿಂಗಳಿಂದ ನಡೆದಿರ್ತಕ್ಕಂಥ ನಾಲ್ಕನೇ ಘಟನೆ ಇದು.
ಹೌದು.
ಮೊದಲನೇದು ವಿಂಗ್ ಕಮಾಂಡರ್ ಒಬ್ಬ ಕನ್ನಡಿಗನ ಮೇಲೆ ಹಲ್ಲೆ ಮಾಡಿ ಸುಳ್ಳು ಹೇಳಿ ಕನ್ನಡಿಗರನ್ನ ಒಂಥರ ಕೆಟ್ಟದಾಗಿ ತೋರಿಸ್ತಾ, ಎರಡನೇದು ಬಂದು ಈ ಆಟೋದನ್ನ ತಡೆದ್ಬಿಟ್ಟು ಹಿಂದಿ ಮಾತಾಡಿದ್ರೆ ಮಾತ್ರ ನೀನ್ ಬೆಂಗಳೂರಲ್ಲಿ ಇರ್ಬೇಕು ಅಂತ ಬೆದರಿಕೆ ಹಾಕೋದು ಒಂದು ಘಟನೆ. ಮೊನ್ನೆ ಸೋನು ನಿಗಮ್ ಕನ್ನಡ ಹಾಡು ಆಡ ಆಡಿ ಅಂತ ಕೇಳಿದ್ರೆ
ಹ್ಮ್ ಭಯೋತ್ಪಾದಕರು ಅಂದಿದ್ದು,
ಭಯೋತ್ಪಾದಕರು ಅನ್ನೋ ರೀತಿ ಬಿಂಬಿಸ್ತಾನೆ. ಇದು ನಾಲ್ಕನೇ ಘಟನೆ. ಇದು ಇಂಟೆನ್ಷನಲಿ ಬೇಕು ಅಂತ ಉದ್ದೇಶಪೂರ್ವಕವಾಗಿ ಈ ರೀತಿ ಅಸಭ್ಯವಾಗಿ ಮಾಡಿದಿದೆಯಲ್ಲ. ಇವತ್ತು ನಮ್ಮ ಯುವ ಕರ್ನಾಟಕ ವೇದಿಕೆಯವರು ಅಲ್ಲಿ ಹೋಗಿ ಹೋಟ್ಲು ಬಂದ್ ಮಾಡಿಸಿ ಆ ಬೋರ್ಡ್ ಅನ್ನ ತೆಗೆಸಿ ಆ ಹೋಟೆಲ್ ಮೇಲೆ ಎಫ್ ಐ ಆರ್ ಮಾಡಿಸುವಂತ ಕೆಲಸವನ್ನು ಮಾಡಿದರೆ, ಅದಕ್ಕೆ ಕೇವಲ ಇದು ಎಫ್ ಐ ಆರ್ ಗೆ ಸೀಮಿತ ಆಗಬಾರ್ದು, ಆ ಹೋಟೆಲ್ ಪರವಾನಗಿಯನ್ನ ಈ ಕೂಡಲೇ ರದ್ದು ಮಾಡ್ಬೇಕು ಅಂತ ಹೇಳಿ ಬಿಬಿಎಂಪಿ ಅವರಿಗೆ ನಾನು ಒತ್ತಾಯ ಮಾಡ್ತೀನಿ ಸರ್ ಈ ಮೂಲಕ.
ಓಕೆ ಸರ್, ಇದು ನೀವೇ ಹೇಳ್ತಾ ಇದ್ರಿ ಈಗ ನಾಲ್ಕನೇ ಪ್ರಕರಣ ಅಂತ ಹೇಳಿ. ಈಗ ಹೋಟೆಲ್ ಮೇಲೆ ಬಂದ್ ಮಾಡೋದ್ರಿಂದ ಅಥವಾ ಎಫ್ ಐ ಆರ್ ಹಾಕೋದ್ರಿಂದ ಇದಕ್ಕೆ ಪರಿಹಾರ ಅಂತ ಈಗ ಸಿಗುತ್ತಾ ಸರ್?
ಅಂದ್ರೆ ಏನಾಗ್ಬಿಟ್ಟು ಗೊತ್ತಾ ಸರ್, ಈಗ ಪ್ರತಿ ಬಾರಿ ನಾವ್ ಏನ್ ಮಾಡ್ತಾ ಇದೀವಿ ಗೊತ್ತಾ, ಈ ರೀತಿ ಘಟನೆಗಳು ನಡೀತಾನೆ ಇದೆ. ಯಾರೋ ಬಂದ್ ಏನೋ ಹೇಳೋದು, ಕನ್ನಡದವ್ರ ಬಗ್ಗೆ ಏನೋ ಹೇಳೋದು, ನಮ್ ಬಗ್ಗೆ ಅಸಭ್ಯವಾಗಿ ಮಾತಾಡೋದು, ಕ್ಷಮೆ ಕೇಳ್ಬಾರ್ದು, ಮುಗ್ದೋಗೋದು. ಈಗ ನಾನು ಈ ಮೂಲಕ ಸರ್ಕಾರವನ್ನು ಒಂದು ಒತ್ತಾಯ ಮಾಡ್ತೀನಿ ಸರ್, ಒಂದು ಅಮೆಂಡ್ಮೆಂಟ್ ಪಾಸ್ ಮಾಡಿ, ಒಂದು ಈ ರೀತಿ ಕನ್ನಡಕ್ಕೂ ಕನ್ನಡಿಗರಿಗೂ ಕರ್ನಾಟಕಕ್ಕೆ ಈ ರೀತಿ ಒಂದು ಒಂದು ಅನ್ಯಾಯ ಅಥವಾ ಒಂದು ರೀತಿ ಅವಮಾನ ಮಾಡ್ತಕ್ಕಂಥ ಕೆಲಸ ಯಾರೇ ಮಾಡಿದ್ರು ಅವ್ರಿಗೊಂದು ಕಠಿಣ ಶಿಕ್ಷೆ ಕೊಡ್ತಕ್ಕ ಕಾನೂನನ್ನ ನೀವು ತಂದ್ರೆ ಇದಕ್ಕೆ ಕಡಿವಾಣ ಹಾಕ್ಬೋದು. ಈಗ ನಾವೇ ಆದ್ರೂ ಎಷ್ಟು ಅಂತ ಹೋಗಿ ಎಲ್ಲವನ್ನ ನಾವು ಅಟೆಂಡ್ ಮಾಡಿದ್ವಿ, ಬರ್ತಾ ಇರ್ತಾರೆ ಸುಮ್ನೆ ಏ ಇವ್ರು ಎಲ್ಲಿಂದಲೋ ಬಂದವ್ರು ಇವ್ರು, ಇಲ್ಲ ಅನ್ಕೊಂಡು ಇಲ್ಲಿ ದುಡ್ಡು ದುಡ್ಡು ಅವನಿಗೆ ದುಡ್ಡು ಕೊಟ್ಟಿರ್ತಾರೆ ಬಿಸ್ನೆಸ್ ಮಾಡ್ಕೊಟ್ಟು, ಅವ್ರಿಗೆ ಇವನು ಈ ರೀತಿ ಶಬ್ದವನ್ನ ಬಳಸ್ತಾನೆ ಅಂದ್ರೆ ಇವರೆಂತ ದುರಹಂಕಾರಿಗಳು, ಇವರೆಲ್ಲ ಇಲ್ಲಿ ಇರೋದಕ್ಕೆ ಯೋಗ್ಯತೆ ಇದೆ. ಇನ್ನೊಂದೇನು ಅಂದ್ರೆ ಆ Koramangala B T M layout ಅಲ್ಲಿ ಆ ಪರಭಾಷಿಕರ ಹಾವಳಿ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ನೀವು ಶನಿವಾರ ಪಬ್ಗಳು ಏರಿಯಾ ಇದೆ ಅಲ್ಲೊಂದು ಎಂಪೈರ್ ಹೋಟ್ಲು ರೋಡ್ ಅಲ್ಲಿ, ನೀವು ಅಲ್ಲಿ ಹೋಗ್ಬಿಟ್ರೆ ಸರ್ ಇದೇನ್ ಕರ್ನಾಟಕನ ಇಲ್ಲಿ ಯಾವ್ದೋ ಉತ್ತರ ಭಾರತನ ಅಂತ ಅನಿಸ್ತದೆ. ಅಷ್ಟು ಕನ್ನಡಿಗರು ಅಲ್ಲಿ ಬಹಳ ಬಹಳ ದೌರ್ಜನ್ಯ ಮಾಡ್ತಾ ಇದಾರೆ ಸರ್ ಹೊರಗಿನಿಂದ ಬಂದಿರತಕ್ಕಂಥವ್ರು ಕನ್ನಡದವ್ರ ಮೇಲೆ. ಇದು ಹಲವಾರು ಪ್ರಕರಣಗಳು, ಇದು ಬೆಳಕಿಗೆ ಬಂದಿದೆ ಅಷ್ಟೇ, ಬೆಳಕಿಗೆ ಬರದೇ ಇರೋದು ಎಷ್ಟೋ ಇದೆಯಲ್ಲ.
ಹೌದು ರಾಜಣ್ಣ ಸರ್, ಇನ್ನೊಂದು ಗಮನಿಸ್ತಾ ಇರುವಂತದ್ದು, ಈಗ ಎರಡ್ ಸಾವಿರದ ಹತ್ತರವರೆಗೂ ಬೆಂಗಳೂರಲ್ಲಿ ಇದ್ದಂತಹ ಪ್ರಾಬ್ಲಮ್ ಕನ್ನಡ ವರ್ಸಸ್ ತಮಿಳ್ ಅಂತ ಹೇಳಿ, ಬಟ್ ಎರಡ್ ಸಾವಿರದ ಹತ್ತರ ನಂತರ ಈಗ ಹಿಂದಿ ಹೇರಿಕೆ ಜಾಸ್ತಿ ಆಗ್ತಾ ಇದೆಯಾ, ಹಿಂದಿಗರ ಹಿಂದಿ ಭಾಷಿಕರ ದಬ್ಬಾಳಿಕೆ ಜಾಸ್ತಿ ಆಗ್ತಿರೋದು ಗೊತ್ತಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇದು ಯಾಕೆ, ಇದರಿಂದ ಏನಾದರೂ ಷಡ್ಯಂತ್ರನೇ ಇದೆಯಾ ಅಂತ?
ಈಗ ನನಗೊಂದು ಏನಾಗಿದೆ ಗೊತ್ತಾ ಸರ್, ಈಗ ಮೊದ್ಲು ಬ್ಯಾಂಕ್ಗಳಲ್ಲಿ ನೀವು ಹೋದ್ರೆ ಅಲ್ಲಿ ಲೈನ್ ಅಲ್ಲಿ ಕೂತ್ಕೊಂಡ್ರಲ್ಲಿ ನಿಮ್ಗೆ ಕೇಳಿಸ್ತಾ ಇದ್ದಿದ್ದ ಶಬ್ದ ಒಂದ್ ಇಪ್ಪತ್ತು ಹದಿನೈದು ವರ್ಷದ ಹಿಂದೆ, ಬನ್ನಿ ಅಣ್ಣ ಬನ್ನಿ ಅಕ್ಕ ಸರ್ ಬನ್ನಿ ನೋಡ್ರೆ ಕೂತ್ಕೊಂಡು, ಈ ರೀತಿ ಶಬ್ದಗಳು.
ಹೌದು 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 ಹ್ಮ್
ಈಗ ನೀವು ಹೋದ್ರೆ ಕಡೋ ಲೈನ್ ಮೇ ಕೊಡೋ ಜಾವ ಉದರ್ ಬೈಟ ಇದರ್ ಬೈಟ, ಬ್ಯಾಂಕ್ಗಳಲ್ಲಿ ಕನ್ನಡದವ್ರಿಗೆ ಅವಕಾಶ ಇಲ್ಲ ಹಿಂದಿ.
ಹ್ಮ್
ಇವತ್ತು ಏನಾಗ್ತಾ ಇದೆ ಅಂತಂದ್ರೆ ಸರ್, ಅವ್ರ ರಾಜ್ಯಗಳಲ್ಲಿ ಸರಿಯಾದ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡದೆ ಉದ್ಯೋಗ ಕೊಡಕ್ ಆಗದೆ, ನೀವು ಏನೋ ಮೆಜೆಸ್ಟಿಕ್ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋದ್ರೆ ಒಂದೊಂದು ರೈಲಲ್ಲಿ ಮೂರರಿಂದ ನಾಲ್ಕು ಸಾವಿರ ಜನ ಇಳಿತಾರಂತೆ ಸರ್ ಹಿಂದಿಯವರು.
ಹ್ಮ್ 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 ಹ್ಮ್
ಎಲ್ಲ ಬಂದು ಬಂದು ಸೇರ್ಕೊಂಡು ಇವತ್ತು ಒಬ್ಬ ಗಿಡ ಕ್ಲೀನ್ ಮಾಡೋನ್ ಹಿಂದಿಯವನು, ಕಟ್ಟಿಂಗ್ ಶಾಪ್ ಹಿಂದಿಯವನು, ಎಲ್ಲಿ ಯಾವ್ದು ತಗೊಳ್ಳಿ ನೀವು ರೋಡಲ್ಲಿ ಚಾಪೆ ಮಾರೋನ್ ಹಿಂದಿಯವನು, ಏನು ಬೋರ್ವೆಲ್ ಪಾನಿಪುರಿ ಮಾಡೋನ್ ಹಿಂದಿಯವನು, ಬೋರ್ವೆಲ್ ಬೋರ್ ಇದು ಸಾರಿ ಮನೆ ನಲ್ಲಿ ರಿಪೇರಿ ಮಾಡೋ ಹಿಂದಿಯವನು, ಎಲ್ರು ಅವ್ರ ಯಾರಿಗೆ ನಮ್ಮ ಅವಕಾಶಗಳನ್ನ ಕಿತ್ಕೊಂಡು ಜೊತೆಗೆ ಕನ್ನಡವನ್ನು ಬಳಸ್ದೆ ಈ ರೀತಿ ದಬ್ಬಾಳಿಕೆ ಮಾಡಿ ನಮ್ಮ ವಿರುದ್ಧ ದೌರ್ಜನ್ಯ ಮಾಡೋ ಲೆವೆಲ್ಗೆ ಇವ್ರು ಬಂದು ನಿಂತಿದ್ದಾರೆ ಅಂದ್ರೆ ನಾವೊಂದ್ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಎಚ್ಚರ ಎಚ್ಚರಗೊಂಡು ಕನ್ನಡದವ್ರು ಇವ್ರ ವಿರುದ್ಧ ಸೆಟೆದು ನಿಂತ್ರೆ ನಮ್ಮ ಮುಂದಿನ ತಲೆಮಾರನ್ನು ಉಳಿಸ್ಕೋಬಹುದು ಸರ್.
ಹೌದು, ಹೌದು, ಹ್ಮ್ ಹ್ಮ್ ಪಾನಿಪುರಿ ಮಾರೋನು ಕೂಡ ಹಿಂದೆವನೇ. ಹ್ಮ್ ಹಾ ಹ್ಮ್ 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 ಹ್ಮ್
ಇಲ್ಲ ಅಂದ್ರೆ ನಾಳೆ ದಿನ ಇವ್ರದೇ ಒಂದು ದೊಡ್ಡ ಇದ್ ಮಾಡ್ಕೊಂಡು ನಮ್ಮನ್ನೇ ಆಟ ಆಡ್ಸೋ ಒಂದ್ ಲೆವೆಲ್ ತಂದ್ರು ತಂದ್ಬಿಡ್ತಾರೆ ಸರ್ ಇವ್ರು.
ಹ್ಮ್ ಹ್ಮ್ ರಾಜಣ್ಣ ಸರ್, ಮತ್ತೊಂದು ನನಗೆ ಅನಿಸ್ತಾ ಇರೋದು ನೋಡಿ, ಈಗ ಕನ್ನಡ ವಿಚಾರ ಬಂದ್ರೆ ಅಥವಾ ಕನ್ನಡ ಪರ ಹೋರಾಟ ಮಾಡ್ಬೇಕಂದ್ರೆ ಹೋರಾಟಗಾರರೇ ಬೇಕಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಘಟನೆಯನ್ನು ಕೂಡ ಕನ್ನಡ ಪರ ಹೋರಾಟಗಾರರು ಹೋಗಿ ಅಲ್ಲಿ ಖಂಡಿಸಿ ಪ್ರತಿಭಟನೆ ಮಾಡೋವರೆಗೂ ಪೊಲೀಸರು ಬರಲ್ಲ ಅಂತ ಹೇಳಿದ್ರೆ ನಮ್ಮಲ್ಲೂ ಕೂಡ ಕನ್ನಡಿಗರಾಗಿ ನಾವು ಕೂಡ ಒಂದಿಷ್ಟು ತಿದ್ಕೋಬೇಕಾಗಿರುವಂತ ಸಂದರ್ಭ ಅಲ್ವಾ ಇದು ಅಂತ.
ಖಂಡಿತವಾದ ಸರ್, ಕನ್ನಡದವರು ಮೊದಲು ಇವತ್ತು ಎಷ್ಟೋ ಜನ ಅನ್ಕೊಂಡಿರೋದು ಕನ್ನಡಕ್ಕೆ ಕನ್ನಡಿಗರಿಗೆ ಏನಾದ್ರು ಅನ್ಯಾಯ ಆದಾಗ ಹೋರಾಟಗಾರರು ಬರ್ಬೇಕು, ಶಾಲು ಹಾಕೊಂಡಿರ್ತಕ್ಕಂಥವ್ರು ಬರ್ಬೇಕು ಅಂತ.
ಹ್ಮ್
ತಪ್ಪು.
ಹ್ಮ್ ಹೌದು,
ನಮ್ಮ ನಮ್ಮ ಬಡಾವಣೆಗಳಲ್ಲಿ ನಾವೇ ಏನೇ ತೊಂದರೆ ಆದ್ರೂ ನಾವಿವತ್ತು ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಇದೆ, ಮೊಬೈಲ್ ಇದೆ, ತಂತ್ರಜ್ಞಾನವನ್ನು ಬಳಸ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಏನೇ ತೊಂದರೆ ಆದ್ರೂ ನೀವು ಪ್ರಶ್ನೆ ಮಾಡಿ, ನಿಮ್ಮ ಸಪೋರ್ಟ್ಗೆ ನಾವೆಲ್ಲ ಇದೀವಿ, ನಾವು ಹೋರಾಟಗಾರರಿದ್ದೀವಿ, ಯಾರೇ ಆಗಿರಬಹುದು.
ಹ್ಮ್ ಹ್ಮ್ ಹೌದು,
ಇವತ್ತು ನೋಡಿ, ಮೊನ್ನೆ ಮೆಟ್ರೋದಲ್ಲಿ ಐವತ್ತು ಜನ ಲೋಕೋ ಪೈಲಟ್ ಹುದ್ದೆಗೆ ಒಂದು ಅಮೆಂಡ್ಮೆಂಟ್ ಇದ್ ಮಾಡ್ತಾರೆ, ಏನೋ ಪರಭಾಷಿಕರನ್ನ ತಗೋದಕ್ಕೆ.
ಹ್ಮ್ ಹ್ಮ್ ಹೌದು
ಅವತ್ ನಾವು ನಮ್ ತಂಡ, ನಮ್ಮ ಯುವ ಕರ್ನಾಟಕ ವೇದಿಕೆಯವರೇ ಹೋಗಿ ನಿಂತ್ಕೊಂಡು ಹೋರಾಟ ಮಾಡಿದ್ದಕ್ಕೆ ಅದನ್ನ ಸಂಜೆ ಒಳಗೆ ವಾಪಸ್ ತಗೊಂಡ್ರು.
ಹೌದು ಹೌದು ಹ್ಮ್
ಅಂದ್ರೆ ಪ್ರತಿಯೊಂದು ವಿಚಾರದಲ್ಲೂ ಹೋರಾಟಗಾರರು ಇರ್ಬೇಕು.
ಹ್ಮ್ ಹ್ಮ್
ಈಗ ಒಂದು ನಾಮಫಲಕದ ವಿಚಾರ ಆಗ್ಲಿ, ಹೋರಾಟಗಾರರ ಬೀದಿಗೆ ಇಳಿಬೇಕು.
ಹ್ಮ್ ಹೌದು, ಹೋರಾಟಗಾರರೇ ಬೀದಿಗೆ ಇಳಿಬೇಕು.
ಮೊನ್ನೆ ವಿಂಗ್ ಕಮಾಂಡರ್ ವಿಚಾರ ಆಗ್ಲಿ, ಅಲ್ಲೂ ಕನ್ನಡ ಪರ ಹೋರಾಟಗಾರರೇ. ಮೊನ್ನೆ ಸೋನು ನಿಗಮ್ ವಿಚಾರದಲ್ಲಾಗ್ಲಿ ನಮ್ ಕನ್ನಡ ಪರ ಹೋರಾಟಗಾರರೇ ಹೋದ್ರು.
ಮತ್ತೊಂದು ಸರ್, ಈಗ ನೋಡಿ, ಈಗ ರಾಜಣ್ಣ ಸರ್, ರಾಜಣ್ಣ ಸರ್, ಈಗ ನಮ್ಮ ತಾಯಿ ಬಗ್ಗೆ ಮಾತನಾಡಿದ್ರೆ, ಈ ಭಾಷೆನ ನಮ್ಮ ತಾಯಿ ಬಗ್ಗೆ ಏನಾದ್ರೂ ಮಾತನಾಡಿದ್ರೆ ನಾವು ಕೊಚ್ಚಿ ಕೆಡವ್ತಾ ಇದ್ವಿ. ಭಾಷೆ ಮತ್ತು ಕರ್ನಾಟಕ ಕೂಡ ನಮ್ಮ ತಾಯಿನೇ ಅಲ್ವಾ? ಕನ್ನಡಿಗರಲ್ಲಿ ಈ ಸ್ವಾಭಿಮಾನ ಯಾಕೆ ಹುಡ್ಕೋತಾ ಇಲ್ಲ?
ಅದೇ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ಸರ್. ಇಲ್ಲಿ ತುಂಬಾ ಹೃದಯ ವೈಶಾಲ್ಯತೆಯನ್ನ ತೋರಿಸ್ತಾ ಇದೀವಿ. ಅಂದ್ರೆ ನಮ್ಮ ಹೃದಯ ಬಹಳ ದೊಡ್ಡದು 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 ಅನ್ಕೊಂಡು ಆ ಹೃದಯದೊಳಗೆ ಎಲ್ರನ್ನೂ ಬಿಟ್ಕೊಂಡು ಇಲ್ಲಿ ನಾವು ನಿಜಕ್ಕೂ ಹೇಳ್ಬೇಕು ಅಂತಂದ್ರೆ ಒಂಥರ ನಾವು ಅಲ್ಪಸಂಖ್ಯಾತರಾಗಿ ಹೋಗ್ತಾ ಇದೀವಿ ಸರ್ ಕರ್ನಾಟಕದಲ್ಲಿ.
ಹ್ಮ್ ಹ್ಮ್ ಹೌದು, ಕರ್ನಾಟಕದಲ್ಲಿ.
ಅದರಲ್ಲೂ ಬೆಂಗಳೂರಲ್ಲಿ.
ಈ ರೀತಿ ಹಾ ಬೆಂಗಳೂರಲ್ಲಿ ನೀವು ಯಾವ ಎಂ ಎನ್ ಸಿ ಕಂಪನಿಗಳು ತಗೊಳ್ಳಿ ಸರ್, ಯಾವ ಎಂ ಎನ್ ಸಿ ಕಂಪನಿಗಳಲ್ಲಿ ಇವತ್ತು ಕನ್ನಡದವ್ರಿಗೆ ಅವಕಾಶ ಇಲ್ಲ.
ಹ್ಮ್
ಎಲ್ಲ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಅವರು.
ಹ್ಮ್ ಹ್ಮ್
ಯಾವ ಮಾಲ್ಗಳಿಗೆ ಹೋಗಿ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಅವರು. ಯಾವ ಕಂಪನಿ ಇನ್ನೇನಂದ್ರೆ ಗೌರ್ಮೆಂಟ್ ಜಾಬ್ ಒಂದು ಕನ್ನಡದವ್ರು ಇದ್ದಾರೆ.
ಹ್ಮ್ ಹ್ಮ್
ಇನ್ನೊಂದ್ ಸ್ವಲ್ಪ ದಿನ ಬಿಟ್ರೆ ಅಲ್ಲಿಗೂ ಬಂದು ಅವರು ಒಕ್ಕರ್ಸ್ಕೊಂಡ್ರು ಅಂದ್ರೆ ಈಗ ಸ್ವಲ್ಪ ಈ ಕೆ ಬಿ ಗಿ ಬಿಗಲೇನೇನೋ ಬೇರೆ ಬೇರೆಯವ್ರು ಬಂದ್ ಸೇರಿ ಆಟೋ ಆಟೋ ಓಡಿಸೋರು ಇವತ್ತು ಹಿಂದಿಯವ್ರು ಸರ್.
ಹೌದು,
ಬೆಂಗಳೂರಲ್ಲಿ ಆಟೋ ಓಡಿಸೋರು ಇಲ್ಲಿಗೆ ಬಂದ್ ನಿಂತ್ಕೊಂಡಿದ್ರೆ.
ಹ್ಮ್ ಸರ್, ಆಟೋ ಅಂದ್ರೆ ನೆನಪಾಗುತ್ತೆ ನೋಡಿ. ಈಗ ಕನ್ನಡ ಅಲ್ಪ ಸ್ವಲ್ಪ ಉಳಿದಿದೆ ಅಂತ ಹೇಳಿದ್ರೆ ಆಟೋ ಚಾಲಕರಿಂದ, ಅದ್ರ ಹಿಂದೆ ಬರಹಗಳಾಗಿರ್ಬೋದು, ಈಗ ಅದರಲ್ಲೂ ಕೂಡ ಹಿಂದಿ ವಾಲಗಳು ಬಂದಿರುವಂತದ್ದು. ಇದು ಎಲ್ಲೋ ಒಂದ್ ಕಡೆ ಬೆಂಗಳೂರು ಎಲ್ಲ ಹಿಂದಿಮಯ ಆಗೋಗ್ತಾ ಇದೆಯಾ ಅಂತ ಬೆಂಗಳೂರು.
ಹ್ಞೂ ಸರ್, ಇದಕ್ಕೊಂದು ವ್ಯವಸ್ಥಿತವಾದ ಷಡ್ಯಂತ್ರ ಮಾಡಿ ಬೆಂಗಳೂರಿನ ಯೂನಿಯನ್ ಟೆರಿಟರಿ ಮಾಡ್ಬೇಕು ಅಂತಂತಾನೆ ಏನೋ ಇದೊಂದರ ಕೇಂದ್ರಾಡಳಿತ ಪ್ರದೇಶ ಮಾಡಿ ತಮ್ಮ ತೆಕ್ಕೆಗೆ ತಗೊಂಬಿಡೋಣ.
ಹ್ಮ್ ಅಲ್ಲ, ಇದು ಹೊಸದಲ್ಲ. ಈ ಹಿಂದೆ ಕೂಡ ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡ್ಬೇಕಂತ ಒಂದಿಷ್ಟು ದೊಡ್ಡ ಷಡ್ಯಂತ್ರ ನಡೆದಿತ್ತು ಈ ಹಿಂದೆ ಕೂಡ ನೈಂಟೀಸ್ ಅಲ್ಲಿ. ಅದನ್ನ ಯಾವ ರೀತಿಯಾಗಿ ನಾವು ಧ್ವಂಸ ಮಾಡಿದ್ವಿ, ಯಾವ ರೀತಿಯಾಗಿ ಆ ಪ್ರಸ್ತಾಪವನ್ನೇ ತಳ್ಳಿ ಹಾಕಿದ್ವಿ, ಗೋಕಾಕ್ ಚಳುವಳಿಗಳು ಆಗಿರ್ಬೋದು. ಬಟ್ ಈ ಕನ್ನಡ ಅಭಿಮಾನ ಮೂಡಿಸೋದ್ರಲ್ಲಿ ಎಲ್ಲರೂ ಕೂಡ ಎಡವುತ್ತಾ ಇದ್ದೀವಾ ಅಂತ ನಮ್ಗನ್ಸ್ತಾ ಇರೋದು ಸರ್. ಈ ಹಿಂದೆ ನೈಂಟೀಸ್ ಅಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಆಗಿನ ಚಿತ್ರರಂಗ ಆಗಿರ್ಬೋದು, ಆಗಿನ ಗಣ್ಯರಾಗಿರ್ಬೋದು, ಆಗಿನ ರಾಜಕೀಯ ರಾಜಕಾರಣಿಗಳು, ಈಗ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಚೇಂಜ್ ಆಗ್ಬಿಟ್ಟಿದ್ಯಾ ಅಂತ ಹೇಳಿ.
ಇಲ್ಲ ಇಲ್ಲ ಈ ಈಗ ಒಂದೇನ್ಬೇಕು ಅಂದ್ರೆ ಇವತ್ತಿನ ರಾಜಕಾರಣಿಗಳು ಹೇಗೆ ಅಂತಂದ್ರೆ ಸರ್, ಎಲ್ಲಿ ಹೋದ್ರು ನಮ್ಗೆ ಎಷ್ಟು ಓಟ್ ಬರುತ್ತೆ.
ಹ್ಮ್
ವಲಸಿಗರು ಇವತ್ತು ಎಷ್ಟೋ ಜನ ಎಲ್ಲಿಂದ ಬಂದಿರೋರು ಇವತ್ತು ನಮ್ಮವ್ರಿಗೆ ಇವತ್ತು ಆಧಾರ್ ಕಾರ್ಡ್ ಇಲ್ಲ ಸರ್.
ಹ್ಮ್
ನಮ್ಮವ್ರಿಗೆ ಇವತ್ತು ಒಂದು ಸರಿಯಾದ ಸರ್ಕಾರದ ಯೋಜನೆಗಳು ತಲುಪ್ತಾ ಇಲ್ಲ. ಅವ್ರು ಬಂದು ಆಧಾರ್ ಕಾರ್ಡ್ ತಗೊಳ್ಳಿ, ಪ್ಯಾನ್ ಕಾರ್ಡ್ ತಗೊಳ್ಳಿ, ಎಲ್ಲಾನು ಮಾಡಿಸ್ಕೊಬಿಟ್ರು. ಡ್ರೈವಿಂಗ್ ಲೈಸೆನ್ಸ್ ಸರ್, ನಮ್ಮವ್ರಿಗಿನ್ನೂ ಸಿಕ್ಕಿಲ್ಲ ಡ್ರೈವಿಂಗ್ ಲೈಸೆನ್ಸ್, ಅವ್ರಿಗೆ ಸಿಕ್ಕಿದೆ ಡ್ರೈವಿಂಗ್ ಲೈಸೆನ್ಸ್.
ಹೌದು ಹೌದು. ಹ್ಮ್ ಹ್ಮ್
ಈ ರೀತಿ ಬಂದು ತಮ್ಮದೇ ಆದ ರೀತಿಯಲ್ಲಿ ಪ್ರಾಬಲ್ಯವನ್ನ ಮೆರೆದು ಜೊತೆಗೆ ಈ ರೀತಿ ಒಂದು ಬಿಸ್ನೆಸ್ ಮಾಡ್ಕೊಂಡು ನಮ್ಮನ್ನ ಈ ರೀತಿ ತುಳಿಯುವಂತದ್ದು ನೋಡಿ ಎಷ್ಟು ಕೆಟ್ಟ ಶಬ್ದವನ್ನ ಬಳಸಿ ಅವನು ಬರ್ದಿದ್ದಾನೆ ಅಂದ್ರೆ ಇಡೀ ಕರ್ನಾಟಕದ ಅಷ್ಟೂ ಕನ್ನಡಿಗರಿಗೆ ಮಾಡಿದಂತ ಅವಮಾನ ಸರ್ ಅದು.
ಹ್ಮ್ ಹ್ಮ್ ಹೌದು.
ಅವನನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿರೋದಲ್ಲ, ಅವನು ಯಾರೋ ಮ್ಯಾನೇಜರ್ನ ಕರ್ಕೊಂಡು ಹೋಗಿದಾರಂತೆ.
ಹ್ಮ್
ನಾನ್ ಕೇಳೋದು ಓನರ್ನೇ ಕರ್ಕೊಂಡ್ ಬಂದು ಅವ್ರನ್ನ ಕೂರ್ಸಿ ಹೋಟ್ಲ್ನ ಬಂದ್ ಮಾಡಿಸ್ಬೇಕು.
ಅಲ್ಲ ರಾಜಣ್ಣ ಸರ್, ಆಗ ಮ್ಯಾನೇಜರ್ ಈಗ ಅರೆಸ್ಟ್ ಆಗಿದ್ದಾರೆ ಅಂತ ಮಾಹಿತಿ ಬರ್ತಿರುವಂಥದ್ದು. ನಿಜವಾಗ್ಲೂ ಕೇಳಿದ್ರೆ ಅಲ್ಲಿ ಮ್ಯಾನೇಜರ್ ಕೂಡ ಇಲ್ಲ, ಯಾರೋ ಕಸ ಹೊಡೆಯೋನ್ ಕರ್ಕೊಂಡು ಹೋಗಿದ್ದಾರೆ ಅಂತ ಅನ್ಸುತ್ತೆ. ಅಮಾಯಕನ ಯಾರು ಮಾಡಿದ್ದಾರೆ ಅವ್ರನ್ನ ತಗೊಂಡು ಹೋಗ್ತಾ ಇಲ್ಲ ಅಂತ.
ಇಲ್ಲ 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 ಮ್ಯಾನೇಜರ್ ಮ್ಯಾನೇಜರ್ ಅರೆಸ್ಟ್ ಮಾಡಿದ್ದಾರೆ ಸರ್, ಮ್ಯಾನೇಜರ್ ಅರೆಸ್ಟ್ ಮಾಡಿದ್ದಾರೆ, ಮ್ಯಾನೇಜರ್ ಅರೆಸ್ಟ್ ಮಾಡಿದ್ದಾರೆ.
ಓಕೆ. ಹ್ಮ್
ಫಸ್ಟು ಒಬ್ಬ ಯಾರೋ ಕೆಲಸ ಮಾಡೋನ್ನ ಕರ್ಕೊಂಡು ಹೋಗಿದ್ದಾರೆ, ಆಮೇಲೆ ಮ್ಯಾನೇಜರ್ನ ಕರ್ಕೊಂಡು ಹೋಗಿದ್ದಾರೆ.
ಹೌದು ಹೌದು.
ನಾವು ಒತ್ತಾಯ ಮಾಡ್ತಾ ಇರೋದು ಓನರ್ನ ಕರ್ಕೊಂಡ್ ಬರ್ಬೇಕು ನೀವು.
ಹ್ಮ್
ನೀವ್ ಯಾರನ್ನೋ ಕರ್ಕೊಂಡ್ ಬಂದ್ ಒಳಗ್ ಕೂರ್ಸ್ಕೊಬಿಟ್ರೆ ಇದು ಆಗೋದಿಲ್ಲ.
ಹ್ಮ್
ಮತ್ತೆ ಇದೊಂದು ನೀವೊಂದು ಪ್ರೆಸ್ ಮೀಟ್ ಮಾಡಿ ಪೊಲೀಸ್ ಇಲಾಖೆಯವರು ಮತ್ತೆ ಬಿ ಬಿ ಎಂ ಪಿ ಅವರು ಈ ರೀತಿ ಘಟನೆ ಆಗಿತ್ತು, ಇಂಥವ್ರಿಗೆ ಶಿಕ್ಷೆ ಕೊಟ್ಟಿದೀವಿ, ಈ ಹೋಟೆಲ್ ನ ಬಂದ್ ಮಾಡಿದೀವಿ ಅಂತ ಹೇಳಿ ಎಲ್ರಿಗೂ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದು ತಲುಪಬೇಕು ಇಡೀ ಬೆಂಗಳೂರಿಗೆ.
ಹ್ಮ್
ಯಾಕಂದ್ರೆ ಅವನು ಕೂತ್ಕೊಂಡು ಈ ಕಂಪ್ಯೂಟರ್ ಅಲ್ಲಿ ಸೆಟ್ ಮಾಡ್ಬೇಕು ಸರ್. ಅದು ನೀವು ಎಲ್ ಇ ಡಿ ಬರ್ಬೇಕು ಅಂದ್ರೆ ಅವನು ಕೂತ್ಕೊಂಡು ಕಂಪ್ಯೂಟರ್ ಅಲ್ಲಿ ಟೈಪ್ ಮಾಡಿ ಸೆಟ್ ಮಾಡ್ಬೇಕು.
ಹೌದು. ಹ್ಮ್ ಹ್ಮ್
ಅವನು ಇಂಟೆನ್ಷನ್ ಅಲ್ಲಿ ಈ ಶಬ್ದವನ್ನ ಕನ್ನಡಿಗ ಎಂ ಏನೋ ಎಂ ಸಿ ಅಂತ ಹೇಳಿ ಬರ್ದಿದ್ದಾನಲ್ಲ, ಇದನ್ನ ಅವನು ಕೂತು ಸೆಟ್ ಮಾಡಿ ಡಿಸ್ಪ್ಲೇ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇದು ಇಂಟೆನ್ಷನ್ ಅಲ್ಲಿ ಬೇಕಂತ ನಮ್ಮನ್ನ ಅವಮಾನ ಮಾಡಿರೋದ್ರಿಂದ ದಯಮಾಡಿ ಈ ಹೋಟೆಲ್ ನ ಬಂದ್ ಮಾಡಿ ಅವ್ರವ್ರನ್ನ ಅವ್ರ ಊರಿಗೆ ಕಳ್ಸ್ಬಿಡೋಣ.
ಹ್ಮ್ ಹ್ಮ್.
ಅವ್ರು ಏನಾರು ಬೈಕೊಳ್ಳಿ ಅವ್ರ ಊರಲ್ಲಿ, ಇವ್ರು ಯಾವುದೇ ಕಾರಣಕ್ಕೂ ಇರೋದ್ ಬೇಡ. ಮತ್ತೆ ನಾನು ಕನ್ನಡಿಗರಿಗೆ ಕರೆ ಕೊಡ್ತೀನಿ, ಅವ್ರ ಆಪ್ಗೆ ಹೋಗಿ ಅವ್ರಿಗೆ ಸಿಂಗಲ್ ಸ್ಟಾರ್ ಕೊಟ್ಟು ಇವ್ರ ಒಂದು ಹೋಟೆಲ್ ನ ಬಂಡವಾಳನ ಆಚೆಗೆ ತೆಗೀರಿ. ಜೊತೆಗೆ ಬಂದು ಯಾರು ಕೂಡ ಅವ್ರ ಹೋಟೆಲ್ಗೆ ಹೋಗ್ಕೂಡ್ದು. ಈ ರೀತಿ ಒಂದು ದಿಗ್ಬಂಧನ ಏರಿ ನಾವು ಅವ್ರನ್ನ ಬುದ್ಧಿ ಪಾಠ ಕಲಿಸುವಂತ ಕೆಲಸವನ್ನು ಮಾಡ್ಬೇಕು ಅನ್ನೋದು ನಮ್ಮ ಒಂದು ಮನವಿ.
ರಾಜಣ್ಣ ಸರ್, ಇನ್ನೊಂದು ಇನ್ನೊಂದು ಬಂದ್ರೆ ಈಗ ಕೆ ಯಾರಾದ್ರೂ ರಾಜಕಾರಣಿನ ಅಥವಾ ಎಮ್ ಎಲ್ ಎನೋ ಅಥವಾ ಸಚಿವನ್ನ ಏನಾದ್ರೂ ಈ ರೀತಿಯಾಗಿ ಟೀಕಿಸಿದ್ರೆ ಇಷ್ಟೊತ್ತಿಗಾಗ್ಲೇ ಆ ಹೋಟೆಲ್ನ ಕತೆ ಏನಾಗ್ತಾ ಇತ್ತು ಅಥವಾ ವ್ಯಕ್ತಿಯ ಕತೆ ಏನಾಗ್ತಾ ಇತ್ತು. ಬಟ್ ಈಗ ರಾಜಕಾರಣಿಗಳಲ್ಲಿ ಇರುವಂತ ಈ ಇಚ್ಛಾಶಕ್ತಿ ಕನ್ನಡದ ಬಗ್ಗೆ ಏನ್ ಹೇಳ್ತೀರಿ? ನೋಡಿ, ಏನು ಇದು ಕ್ರಮ ಇಲ್ಲ, ಜಸ್ಟ್ ಟ್ವೀಟ್ಗಳಿಗೆ ಮಾತ್ರ ಖಂಡನೆನಾ, ಟ್ವೀಟ್ನಲ್ಲಿ ಮಾತ್ರ ಖಂಡನೆನಾ ಅಂತ?
ಅಂದ್ರೆ ಸರ್ ಇದೇನಾಗಿದೆ ಅಂದ್ರೆ ಇವರು ಕನ್ನಡಿಗ ರಾಜಕಾರಣಿ ಬೇರೆ ಸರ್, ಕನ್ನಡ ಪರ ರಾಜಕಾರಣಿ ಬೇರೆ.
ಹೌದು, ಈ ಹಿಂದೆ
ನಾವು ಕನ್ನಡಿಗ ರಾಜಕಾರಣಿಗಳು ಎಲ್ಲರೂ ಕನ್ನಡಿಗ ರಾಜಕಾರಣಿಗಳೇ, ಆದ್ರೆ ಕನ್ನಡ ಪರವಾಗಿ ಕೆಲಸ ಮಾಡೋ ರಾಜಕಾರಣಿಗಳು ನಮ್ಗೆ ಅವಶ್ಯಕತೆ ಇರ್ತಕ್ಕಂಥದ್ದು. ಇವತ್ತು ಶಿವರಾಜ್ ತಂಗಡಗಿ ಅವರು ಇದ್ದಾರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಇವತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ಒಂದಿದೆ. ಇವತ್ತು ಏನ್ ಮಾಡ್ತಾ ಇದಾರೆ ಸರ್? ಕಳೆದ ಐದಾರು ಘಟನೆಗಳು ಆಯ್ತಲ್ಲ, ಏನ್ ಮಾಡ್ತಾ ಇದಾರೆ ಅನ್ನೋದೇ ಈ ಪ್ರಶ್ನೆ.
ಏನ್ ಕ್ರಮ ಇದೆ
ಈಗ ಏನ್ ಮಾಡ್ತಾ ಇದಾರೆ ಇವ್ರು ಬಂದು? ಈಗ ಈಗ ಇಷ್ಟು ಘಟನೆ ಆಗಿದೆ ಬೆಳಿಗ್ಗಿಂದ, ಏನಾದ್ರು ಅವರು ವಾಲ್ ಮೇಲೆ ಟ್ವೀಟ್ ಮಾಡಿದ್ರ, ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಮಾತಾಡಿದ್ರ? ಇವೆಲ್ಲ ಬೇಕಲ್ಲ ಸರ್, ಇವೆಲ್ಲ ಸ್ಪಂದಿಸ್ಬೇಕು.
ಹ್ಮ್
ಅವಾಗ್ಲೇ ಇವೆಲ್ಲ ಆಗ್ತಕ್ಕಂಥದ್ದು.
ಹೌದು ಸರ್, ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಎಂ ಎಲ್ ಎ ಆದ್ಮೇಲೆ ಕನ್ನಡ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿರ್ತಾರೆ. ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರೇ ಈ ರೀತಿಯ ಒಂದು ಕೆಲಸಕ್ಕೆ ಮುಂದಾಗ್ತಾ ಇಲ್ಲ, ಒಂದು ಕಠಿಣ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ ಅಂತ ಎಲ್ಲೋ ಒಂದ್ ಕಡೆ ಬೇಜಾರಾಗಲ್ವಾ ಸರ್?
ಅಲ್ಲ, ಅಂದ್ರೆ ಈ ಈ ಮೂಲಕ ನಾವ್ ಏನ್ ಕೇಳ್ತಾ ಇದೀವಿ ಅಂತಂದ್ರೆ, ದಯಮಾಡಿ ಮುಂದಿನ ಸೆಷನ್ ನಲ್ಲಿ ಇದಕ್ಕೊಂದು ಬಿಲ್ ಪಾಸ್ ಮಾಡಿ. ಈ ರೀತಿ ಅವಮಾನ ಮಾಡ್ತಕ್ಕಂಥವ್ರಿಗೆ ಕಠಿಣವಾದ ಶಿಕ್ಷೆ, ಒಂದ್ ಆರ್ ತಿಂಗಳು ಒಂದ್ ವರ್ಷನೋ ಜೈಲ್ಗೆ ಹಾಕ್ತಕ್ಕಂಥ ಕೆಲಸನೋ. ಈಗ ಹೇಗೆ ರಾಷ್ಟ್ರಧ್ವಜಕ್ಕೆ ಅವಮಾನ ಆದ್ರೆ ಅಥವಾ ಅವಮಾನ ಮಾಡಿದ್ರೆ ಯಾವ ರೀತಿ ಕಾನೂನು ಕ್ರಮ ಉಗ್ರ ಶಿಕ್ಷೆಗಳಿದೆ, ಆ ರೀತಿ ಕನ್ನಡಕ್ಕೆ, ಕನ್ನಡ ಬಾವುಟಕ್ಕೆ, ಕನ್ನಡದ ವಿಚಾರಕ್ಕೆ ಈ ರೀತಿ ಯಾರಾದ್ರೂ ದೌರ್ಜನ್ಯ ಮಾಡಿದ್ರೆ ಅವರನ್ನ ಈ ರೀತಿ ಕಠಿಣವಾದ ಶಿಕ್ಷೆಗೆ ಒಳಪಡ್ತಕ್ಕಂಥ ಕಾನೂನನ್ನ ತಂದ್ರೆ ಸರ್ ಅಟ್ಲೀಸ್ಟ್ ಅದು ಕಂಟ್ರೋಲ್ ಇರ್ತಾರೆ. ಈಗ ನಾವು ಹೋರಾಟಗಾರರು ಏನ್ ಮಾಡ್ಬೋದು? ಈಗ ಇದನ್ನ ನೋಡ್ಕೊಂಡು ನಾವಂತೂ ಕೂತ್ಕೊಳಕ್ಕಾಗಲ್ಲ, ಹೋಗಿ ಹೋಟ್ಲು ಹೊಡೆದ್ ಬಿಡ್ಬೋದು ನಾವು. ಹೊಡೆದ್ರೆ ಏನಾಗುತ್ತೆ? ಮತ್ತೆ ನಮ್ಮ ಮೇಲೆ ಕೇಸ್ಗಳು ಕೇಸ್ಗಳು ನಮ್ಮ ಪ್ರಯೋಜನ ಏನ್ ಹೇಳಿ?
ಕೇಸ್ಗಳು ನಿಮ್ಮ ಮೇಲೆ ಬರುತ್ತೆ.
ಈಗ ನಾವು ನೋಡ್ಕೊಂಡಂತೂ ಕೂತ್ಕೊಳ್ಳೋದಕ್ಕಾಗಲ್ಲ.
ಹೌದು.
ಸೊ ಆ ದೃಷ್ಟಿಯಿಂದ ಇದಕ್ಕೆ ಬೇಕಾದಂತ ಒಂದು ಕ್ರಮಗಳನ್ನ ಸರ್ಕಾರಗಳು ತಗೋಬೇಕು, ಸಚಿವರು ತಗೋಬೇಕು. ನಾವು ಹೋರಾಟಗಾರರು ಏನ್ ಮಾಡ್ಬೇಕು? ಇವತ್ತು ನಾವು ಹೋಗಿದೀವಿ, ಹೋಟ್ಲು ಬಂದ್ ಮಾಡ್ಸಿದೀವಿ, ಆ ಬೋರ್ಡ್ ಕಿತ್ತಾಕ್ಸಿದೀವಿ, ಜೊತೆಗೆ ಆತನನ್ನ ಕರ್ಕೊಂಡ್ಬಂದು ಅರೆಸ್ಟ್ ಮಾಡ್ಸಿದೀವಿ, ಹೋಟ್ಲ್ ಮೇಲೆ ಎಫ್ I R ಮಾಡ್ಸಿದೀವಿ. ಇನ್ ಮುಂದಿನದು ಏನಿದೆ, ಒಂದು ಕಾನೂನು ಪ್ರಕಾರ ಅದನ್ನ ಪರವಾನಗಿ ರದ್ದು ಮಾಡೋದಾಗಿರ್ಬೋದು. ಇಡೀ ಬೆಂಗಳೂರಿಗೆ ಒಂದು ಸಂದೇಶ ಕೊಡ್ಬೇಕು. ಮತ್ತೆ ಈ ಕನ್ನಡಿಗರಿಗೆ ನಾನು ಮನವಿ ಮಾಡ್ತೀನಿ, ಯಾವುದೇ ಹೋಟೆಲ್ಗೆ ಹೋಗಿ ಎಲ್ಲೇ ಹೋಗಿ ನೀವು ಕನ್ನಡದಲ್ಲಿ ವ್ಯವಹರಿಸಿ. ಈ ರೀತಿ ನೀವು ಯಾರೋ ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ಕೊಳ್ಳೋದನ್ನ ಹೋರಾಟಗಾರರು ಬರ್ಲಿ ಅಂತ ಹೇಳಿ ಕಾಯ್ಕೊಂಡು ಕೂತ್ಕೊಳ್ದೆ ಸ್ಥಳದಲ್ಲೇ ನೀವು ಪ್ರತಿಭಟಿಸಿ, ಸ್ಥಳದಲ್ಲೇ ನೀವು ಅದಕ್ಕೆ ವಿರೋಧ ವ್ಯಕ್ತಪಡಿಸಿ, ನಾಡನುಡಿಯ ಪರವಾಗಿ ನಿಲ್ಬೇಕು ಅಂತ ಮೂಲಕ ಮನವಿ ಮಾಡ್ತೀನಿ.
Okay okay thank you so much sir, ಮಾತನಾಡಕ್ಕೆ thank so much.